ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಕಲರ್ಫುಲ್ ಆಗಿರುವಂಥ ಪುರಿ. ಅದು ಹೇಗೆ ಮಾಡಿದೆ ಅಂತ ನೋಡ್ಕೊಳ್ಳುವ. ವೆಜಿಟೇಬಲ್ಸ್ ಕಲರಿಂದ ಮಾಡಿದಂಥ ಪುರಿ ಕಲರ್ಫುಲ್ಲಾಗಿದೆ, ಹಾಗೆ ಟೇಸ್ಟಿಯಾಗಿದೆ. ಒಂದು ಸರಿ ಈ ರೀತಿ ಮಾಡಿ ಚೆನ್ನಾಗಿರ್ತದೆ. ನಾನು ಮೊದಲು ಬೀಟ್ರೂಟ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮೇಲೆ ಸಿಪ್ಪೆ ತೆಗೆದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪಾಲಕ್ಕನ್ನು ಸಹ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಎರಡು ಕಪ್ಪಷ್ಟು ನಾನು ಮೈದಾ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಈ ರೀತಿಯಾಗಿ ಸಾಣಿಸ್ಕೊಂಬಿಡುವ. ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ ರುಚಿಗೆ ಅಂತ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಗರಂ ಮಾಡಿಕೊಂಡು. ನಿಮಗೆ ಬೇಕಾದರೆ ಅಜ್ವಾನ ಮತ್ತು ಸ್ವಲ್ಪ ಜೀರಾನು ಸಹ ನೀವು ಹಾಕ್ಕೋಬೋದು. ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ನಾಲ್ಕು ಭಾಗ ಮಾಡ್ಕೊಂಬಿಡುವ. ಅಂದರೆ ಒಂದೊಂದು ಕಲರು ಒಂದೊಂದು ಸೈಡ್ ಹಾಕಲಿಕ್ಕೆ ಅಂತ ನಾನೀಗ ಒಂದೊಂದು ಈ ರೀತಿಯಾಗಿ ಹೋಲ್ ಮಾಡಿಕೊಂಡು ಅದರಲ್ಲಿ ಒಂದೊಂದು ಕಲರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದರಲ್ಲಿ ಪಾಲಕ್ ಸೊಪ್ಪಿಂದ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಈ ಸೈಡು ಬಿಟ್ರೂಟ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನು ನೀರು ಹಾಕ್ಕೊಂಡು ಗ್ರೈಂಡ್ರ್ ಮಾಡ್ಕೊಂಡಿದ್ದೀನಿ ಇವೆಲ್ಲನೂ. ಒಂದು ಸೈಡು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸೈಡು ಹಾಗೆ ನಾನು ಪ್ಲೇನ್ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಅಲ್ಲ ಸ್ವಲ್ಪ ಸ್ವಲ್ಪನೇ ನಾವು ಚೆನ್ನಾಗಿ ಈ ರೀತಿಯಾಗಿ ನಾದ್ಕೊಂಬಿಡುವ. ಬೇಕಂದರೆ ಇನ್ನೊಂದು ಚೂರು ನಾವು ಹಾಕ್ಕೊಂಡು ಪೇಸ್ಟನ್ನು ಈ ರೀತಿಯಾಗಿ ನಾವು ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಬಿಡುವ. ಚಪಾತಿ ಹಿಟ್ಟು ಅದಕ್ಕೆ ಬರೋ ಹಾಗೆ ಚೆನ್ನಾಗಿ ಈ ರೀತಿಯಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲುಗಡೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳುವ. ನಾಳ್ಕೊ ನಾದ್ಕೊಂಡು ಒಂದು ಅರ್ಧ ತಾಸೆಲ್ಲ ನಾವು ಮುಚ್ಚಿಟ್ಕೊಂಬಿಡುವ ಒಂದು ಸೈಡಲ್ಲಿ. ಅಂದರೆ ಚೆನ್ನಾಗಿ ಹಿಟ್ಟು ನೆನೆದು ಮೆತ್ತಗಾಗಿ ಸ್ವಲ್ಪ ಜಾಸ್ತಿ ಆಗ್ತದೆ ಕ್ವಾಂಟಿಟಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ನಾದ್ಕೊಂಡಿದ್ದೀನಿ ನಾನು. ನಾದ್ಕೊಂಡು ಈ ರೀತಿಯಾಗಿ ಇಟ್ಕೊಂಬಿಡುವ. ಸ್ವಲ್ಪ ಜಾಸ್ತಿ ಆಗಿದೆ, ಹುಳಿ ಉಬ್ಬಿದೆ ಚೆನ್ನಾಗಿ. ಈಗ ಒಂದೊಂದನ್ನೇ ನಾವೇನು ನಾದ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಈ ರೀತಿಯಾಗಿ ಚಪಾತಿ ಥರ ಲಟ್ಟಿಸ್ಕೊಂಡು ಇಟ್ಕೊಂಬಿಡುವ. ಎಲ್ಲನೂ ಎಲ್ಲ ಕಲರ್ ಇದೆಯಲ್ಲ, ನಾಲ್ಕು ಕಲರು, ನಾಲ್ಕು ಕಲರನ್ನು ಈ ರೀತಿಯಾಗಿ ನಾನು ಲಟ್ಟಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಈ ರೀತಿಯಾಗಿ ಕಲರ್ಫುಲ್ಲಾಗಿ ಮಾಡೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರೆ, ಹಾಗೆ ರುಚಿಯಾಗಿರ್ತದೆ, ಕಲರ್ಫುಲ್ಲಾಗಿರ್ತದೆ. ತಿನ್ನುವಂಥವ್ರಿಗೂ ಸಹ ತಿನ್ನಬೇಕಂತ ಆಸೆ ಆಗ್ತದೆ. ಆ ರೀತಿಯಾಗಿ ತಿನ್ನೋ ಸಲುವಾಗಿ ಈ ರೀತಿಯಾಗಿ ಕಲರ್ಫುಲ್ಲಾಗಿ ಮಾಡಿದಂಥ ಪುರಿ ಹಬ್ಬ ಹರಿದಿನಗಳಲ್ಲಿ ಎಲ್ಲ ಈ ರೀತಿಯಾಗಿ ಮಾಡೋದ್ರಿಂದ ಚೆನ್ನಾಗಿರ್ತದೆ. ಹಾಗೆ ಒಂದು ರೀತಿಯಾಗಿ ವೆರೈಟಿ ಚ ಸಹ ಆಗ್ತದೆ. ನೋಡಿ, ನಾನು ಪ್ರತಿಯೊಂದನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ. ಪ್ರತಿಯೊಂದು ನಾವು ಲೇಯರ್ ಹಾಕ್ಕೊಳ್ಳುವಾಗೂ ಸಹ ಎಣ್ಣೆ ಮತ್ತು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಎಲ್ಲ ಬಿಡಿ ಬಿಡಿ ಆಗ್ತದೆ. ನಮಗೂ ಬಿಡಿ ಬೇಡ ಅಂದರೆ ಎಣ್ಣೆ ಮತ್ತು ಹಿಟ್ಟು ಹಾಕಲಾರ್ದೆ ಹಾಗೆ ನಾವು ಒಂದ್ರ ಮೇಲೊಂದು ಹಾಕ್ಕೊಂಡು ಸುತ್ಕೊಂಡ್ಬಿಟ್ರೆ ಚೆನ್ನಾಗಿ ಅಂಟ್ಕೊಂಡಿರ್ತದೆ, ಪೂರಿ ಥರ ಉಬ್ತದೆ. ಇಲ್ಲಿ ಜಾಸ್ತಿ ನಾನು ಮಾಡಿದಾಗೆ ಸರಿ ಉಬ್ಬಿಲ್ಲ, ಯಾಕಂದರೆ ನಡುವು ನಾನು ಎಣ್ಣೆ ಮತ್ತು ಹಿಟ್ಟು ಹಾಕಿದ್ನಲ್ಲ, ಹಾಗಾಗಿ ಅದು ಸಪ್ರೇಟಾಗಿಯೇ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಈ ರೀತಿಯಾಗಿ ನಾನು ದಾರದಿಂದ ಕಟ್ ಮಾಡಿದ್ದೀನಿ. ಬೇಕಾದರೆ ನೀವು ಚಾಕುಯಿಂದನೂ ಸಹ ನೀವು ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಸಪ್ರೇಟಾಗಿ ಕಲರ್ಫುಲ್ಲಾಗಿ ಲೇಯರ್ಸ್ ಬಂದಿದೆ. ಈ ರೀತಿಯಾಗಿ ನಾವು ಮತ್ತೆ ಪೂರಿ ಆಕಾರದಲ್ಲಿ ಚೆನ್ನಾಗಿ ಲಟ್ಟಿಸ್ಕೊಂಡ್ಬಿಡುವ. ಈ ರೀತಿಯಲ್ಲಿ ನಮಗೆ ತೆಳ್ಳಬೇಕಂದ್ರೆ ತೆಳ್ಳಗನೂ ಮಾಡ್ಕೋಬೋದು, ದಪ್ಪ ಬೇಕಂದರೆ ಚೆನ್ನಾಗಿ ನಾವು ದಪ್ಪ ಇದ್ರೇ ಚೆನ್ನಾಗಿ ಉಬ್ಬುತ್ತದೆ ಪೂರಿ, ಬೇಡ ಅಂದರೆ ತೆಳ್ಳಗೂ ಸಹ ನಾವು ಈ ರೀತಿಯಾಗಿ ಲಟ್ಟಿಸ್ಕೊಂಡ್ಬಿಡ್ಬೋದು. ಈ ರೀತಿಯಾಗಿ ಎಲ್ಲನೂ ಪ್ರತಿಯೊಂದು ಕಟ್ ಮಾಡಿದಂಥ ಎಲ್ಲ ಪೂರಿನೂ ಈ ರೀತಿಯಾಗಿ ಲಟ್ಟಿಸ್ಕೊಂಡು ಒಂದು ಸೈಡ್ ಇಟ್ಕೊಂಡ್ಬಿಡುವ. ಈಗ ನಾವು ಎಣ್ಣೆ ಕಾದಿದೆ, ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಒಂದೊಂದೇ ಪೂರಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಯಾಕೆ ಹಾಕೋದೆ ಅಂದರೆ ಜಾಸ್ತಿ ಎಣ್ಣೆ ಹೀರ್ಕೊಳ್ಳೋದಿಲ್ಲ ಅನ್ನೋ ಸಲುವಾಗಿ ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಎರಡು ಸೈಡ್ ನಾವು ಫ್ರೈ ಮಾಡ್ತಾ ಪ್ರತಿಯೊಂದು ಪುರಿಯನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೊಂಬಿಡುವ. ಇದರಲ್ಲಿ ಪಾಲಕ್ ಮತ್ತು ನಾವು ಬೀಟ್ರೂಟನ್ನು ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಹೆಲ್ದಿಯಾಗಿರ್ತದೆ. ಬೇರೆ ನಾವು ಫುಡ್ ಕಲರು ಸಹ ನಾವು ಯೂಸ್ ಮಾಡ್ಕೋಬೋದು, ಅದು ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಫುಡ್ಡಿಂದನೇ ಕಲರ್ ತೊಗೊಂಡು ಅದರಲ್ಲೇ ಮಾಡೋದ್ರಿಂದ ಹೆಲ್ದಿಯಾಗಿರ್ತದೆ, ಹಾಗೆ ಟೇಸ್ಟಿಯಾಗಿರ್ತದೆ, ನೋಡಲಿಕ್ಕೂ ಸಹ ಚೆನ್ನಾಗಿ ಇರ್ತದೆ, ಮಕ್ಕಳು ಸಹ ತಿನ್ಬೋದು. ಇದು ಚೆನ್ನಾಗಿ ಅಷ್ಟು ಚೆನ್ನಾಗಿರ್ತದೆ, ಟೇಸ್ಟಿಯಾಗಿದೆ. ಒಂದು ಸರಿ ನೀವೆಲ್ಲ ಈ ರೀತಿಯಾಗಿ ಹಬ್ಬ ಹರಿದಿನಗಳಲ್ಲಿ ಹಾಗೆ ಡೈಲಿನೂ ನಾವು ಟ್ರೈ ಮಾಡ್ಬೋದು, ಒಂದು ವೆರೈಟಿಯಾಗಿರ್ತದೆ. ಇದೇ ರೀತಿಯಾದ ಹೆಚ್ಚಿನ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Subscribe ಮಾಡಿಕೊಳ್ಳಿ. Subscribe ಮಾಡದೆ ನೋಡ್ತಿರುವವರು ದಯಮಾಡಿ Subscribe ಮಾಡಿಕೊಳ್ಳಿ ನನ್ನ ಚಾನಲನ್ನು. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಹೊಸ ರೆಸಿಪಿಯೊಂದಿಗೆ ತಮ್ಮೆಲ್ಲರಿಗೂ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು. Thank you.